ನಮಸ್ಕಾರ ಸ್ನೇಹಿತರೆ, ಅದ್ ಯಾಕೋ ಏನೋ ಮೂಡ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರತಿ ಬಾರಿ ವರದಿ ಮಾಡುವಾಗ ಸಿದ್ದರಾಮಯ್ಯನವರ ಎಗೇನ್ಸ್ಟೇ ಅಂಶಗಳು ಬರ್ತಾ ಇದ್ದಿದ್ದು. ಈಗ ಸಿದ್ದರಾಮಯ್ಯನವರಿಗೆ ಖುಷಿ ಪಡುವಂತಹ ಸಂದರ್ಭ. ನೀವು ಕೇಳ್ಬೋದು, ಮೂಡ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ, ಸಿದ್ದರಾಮಯ್ಯನವರಿಗೆ ಹೆಂಗೆ ಖುಷಿ ಪಡೋದಕ್ಕೆ ಸಾಧ್ಯ ಅಂತ. ಕೇಸ್ ಆಗಿದೆ, ಅದರ ಪಾಡಿಗೆ ಅದು ನಡೀತಾ ಇದೆ. ಇಲ್ಲಿ ವಿಷಯ ಅದಲ್ಲ. ಈಗ ವಿರೋಧ ಪಕ್ಷದ ಪ್ರಭಾವಿ ನಾಯಕನಿಂದಲೇ ಯಾರೂ ಊಹಿಸದಂತಹ ಬಲ ಸಿದ್ದರಾಮಯ್ಯನವರಿಗೆ ಸಿಗ್ತಾ ಇದೆ. ಅಕ್ಷರಶಃ ಈ ನಾಯಕರು ಸಿದ್ದರಾಮಯ್ಯನವರನ್ನು ಹಾಡಿ ಹೊಗಳಿದ್ದಾರೆ. ಹೆಚ್ಚು ಕಡಿಮೆ ಸಿದ್ದರಾಮಯ್ಯನವರಿಗೆ ದಸರಾ ನಡೀತಾ ಇರ್ತಕ್ಕಂತ ಈ ಸಂದರ್ಭದಲ್ಲಿ ದೊಡ್ಡ ಗಿಫ್ಟ್ ಸಿಕ್ಕಂತಾಗಿದೆ, ಮರುಭೂಮಿನಲ್ಲಿ ಓಯಸಿಸ್ ಸಿಕ್ಕಂತಾಗಿದೆ. ಆದ್ರೆ ಸಿದ್ದರಾಮಯ್ಯನವರನ್ನ ಆಡಿ ಹೊಗಳಿದಂತಹ ವಿರೋಧ ಪಕ್ಷದ ನಾಯಕರಾದ್ರೂ ಯಾರು, ಯಾವ ಉದ್ದೇಶ ಇಟ್ಕೊಂಡು ಈ ನಡೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಸಿದ್ದರಾಮಯ್ಯನವರು ಕುಂತ್ರು ನಿಂತ್ರು ಎಲ್ಲಾದ್ರೂ ಪ್ರವಾಸಕ್ಕೆ ಹೋದ್ರೂ ಸಹ ಮೂಡಾದ ವಿಚಾರಣೆ ಪ್ರಸ್ತಾಪ ಆಗ್ತಾ ಇತ್ತು ಮಾಧ್ಯಮಗಳಿಂದ. ಇದಕ್ಕೆ ದಸರಾ ಮಹೋತ್ಸವ ಸಹ ಹೊರತಾಗಿಲ್ಲ. ದಸರಾ ಮಹೋತ್ಸವ ಭರ್ಜರಿಯಾಗಿ ನಡೀತಾ ಇತ್ತು. ಉದ್ಘಾಟನಾ ಸಮಾರಂಭ, ಸಾವಿರಾರು ಜನ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ರು. ಎಲ್ಲರ ಮುಖದಲ್ಲೂ ಸಹ ನಗು ಇತ್ತು. ಆದ್ರೆ ಸಿದ್ದರಾಮಯ್ಯನವರ ಮುಖದಲ್ಲಿ ಮಾತ್ರ ನಗು ಮರೆಯಾಗಿತ್ತು. ಈ ನಗು ಹಲವಾರು ತಿಂಗಳುಗಳಿಂದ ಸಿದ್ದರಾಮಯ್ಯನವರ ಮುಖದಿಂದ ಮಾಯ ಆಗಿದೆ. ಅದಕ್ಕೆ ಕಾರಣ ಮೂಡಾದ ಹಗರಣದಲ್ಲಿ ಅಲುಗಾಡದಂತಹ ರೀತಿಯಲ್ಲಿ ಸಿಕ್ಕಾಕೊಂಡಿರೋದು. ಆದ್ರೆ ಯಾವಾಗ GT ದೇವೇಗೌಡರು ವೇದಿಕೆ ಮೇಲೆ ಬಂದ್ರೋ, ಭಾಷಣ ಶುರು ಮಾಡಿದ್ರು, ಸಿದ್ದರಾಮಯ್ಯನವರ ಮುಖದಲ್ಲಿ ನಗು ಕಿಲಕಿಲ. ಹೆಚ್ಚು ಕಡಿಮೆ ಸೀನೆ ಚೇಂಜ್ ಆಗೋಯ್ತು ಅಂದ್ರು ಯಾವುದೇ ತಪ್ಪಾಗಲ್ಲ. ಸಿದ್ದುಗೆ ನೂರಾನೇ ಬಲ ಬಂದಂತಾಯ್ತು GT ದೇವೇಗೌಡರ ಮಾತಿಂದ. ನಾಡ ಹಬ್ಬದ ದಿನ GT ದೇವೇಗೌಡರು ನಾಡ ದೇವತೆಯ ಜೊತೆಗೆ ಸಿದ್ದರಾಮಯ್ಯನವರನ್ನು ಸಹ ಆಡಿ ಹೊಗಳುತ್ತಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಈಗ ಸಹಜವಾಗಿ ಸಿದ್ದರಾಮಯ್ಯನವರ ಮೇಲೆ ಸಿಎಂ ಕುರ್ಚಿಯಿಂದ ಕೆಳಗಿಳಿರಿ ಅನ್ನುವ ಒತ್ತಡ ಇದ್ದೇ ಇದೆ. ಪ್ರತಿಪಕ್ಷದವರು ಒತ್ತಟ್ಟಿಗಿರ್ಲಿ, ಖುದ್ದು ಸ್ವಪಕ್ಷದವರೇ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ರಹಸ್ಯ ಸಭೆ ಸಮಾಲೋಚನೆಗಳನ್ನ ಮಾಡೋದಿಕ್ಕೆ ಶುರು ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಹಿಂಟು ಸಿಕ್ಕೋಗಿದೆ ಅವರಿಗೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ದಿನಗಳು ದೂರ ಇಲ್ಲ ಅಂತ. ಪರಿಸ್ಥಿತಿ ಈಗಿರುವಾಗ ತನ್ನ ಪಕ್ಷದಲ್ಲೇ ತನ್ನ ವಿರುದ್ಧ ಷಡ್ಯಂತ್ರಗಳು ನಡೀತಾ ಇರುವ ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕ ತನ್ನ ಸಪೋರ್ಟ್ಗೆ ಬರೋದು ಅಂದ್ರೆ ಸಾಮಾನ್ಯನ? ಸಪೋರ್ಟ್ ಸಿಕ್ಕಿರೋದು GT ದೇವೇಗೌಡರಿಂದ. ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಅಂತೇಳಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಓದಲ್ಲಿ ಬಂದಲ್ಲಿ ಗುಲ್ಲೆಬ್ಬಿಸ್ತಾ ಇದ್ದಾರೆ, ಎಲ್ಲ ಕಡೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಒಂದ್ ಹೆಜ್ಜೆ ಇನ್ನೂ ಮುಂದೆ ಹೋಗಿ ಕುಮಾರಸ್ವಾಮಿ ಅವರು, GT ದೇವೇಗೌಡರ ಪಕ್ಷ ಜೆಡಿಎಸ್ ತಾನೆ, ಅವರ ಪಕ್ಷದ ದಳಪತಿ ಕುಮಾರಸ್ವಾಮಿ ಅವರೇ ಸಿದ್ದರಾಮಯ್ಯನವರ ವಿರುದ್ಧ ಕೆಂಡ ಉಗುಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ GT ದೇವೇಗೌಡರ ಸಪೋರ್ಟ್ ಸಿಕ್ಕಿದೆಯಲ್ಲ ಸಿದ್ದರಾಮಯ್ಯನವ್ರಿಗೆ, ಇದು ನೂರಾನೇ ಬಲ ತಂದ್ಕೊಟ್ಟಿದೆ ಸಿದ್ದರಾಮಯ್ಯನವ್ರಿಗೆ. GT ದೇವೇಗೌಡರು ಕೇವಲ ಶಾಸಕರಲ್ಲ, ಜೆಡಿಎಸ್ ನ ಕೋರ್ ಕಮಿಟಿಯ ಅಧ್ಯಕ್ಷರು ಸಹ ಆಗಿದ್ದಾರೆ. ಇದು ನಾವು ನೆನ್ಪಿಟ್ಕೊಳ್ಬೇಕಾದ ವಿಚಾರ. ಅಂತಹವರು ಸಿಎಂ ಸಿದ್ದರಾಮಯ್ಯನವರ ಪರ ಬ್ಯಾಟ್ ಬೀಸೋದು ಅಂದ್ರೆ ಸುಮ್ಮನೆನಾ? ಇಷ್ಟೇ ಅಲ್ಲ, ಜಿ.ಟಿ. ದೇವೇಗೌಡರ ಮಾತನ್ನ ನೀವು ಸ್ಪಷ್ಟವಾಗಿ ಆಲಿಸಿದ್ರೆ ಇನ್ನೂ ಒಂದು ಅಂಶ ಗೊತ್ತಾಗುತ್ತೆ. ತಮ್ಮದೇ ಪಕ್ಷದ ದಳಪತಿ ಎಚ್.ಡಿ. ಕುಮಾರಸ್ವಾಮಿ ಅವರ ವಿರುದ್ಧ ಟಾಂಗ್ ಕೊಟ್ಟಿದ್ದಾರೆ ಜಿ.ಟಿ. ದೇವೇಗೌಡರು. ಜಿ.ಟಿ. ದೇವೇಗೌಡರು ಆ ಭಾಗದ ಶಾಸಕರಾಗಿದ್ದಾರೆ. ಸಹಜವಾಗಿ ಅದರ ಆ ಕಾರ್ಯಕ್ರಮದ ಅಧ್ಯಕ್ಷತೆ ಸಹ ವಹಿಸಿದ್ರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರವರು. ಪ್ರತಿಯೊಂದು ಮಾತಲ್ಲೂ ಪ್ರತಿಯೊಂದು ಸೆಂಟೆನ್ಸ್ ನಲ್ಲೂ ಸಿದ್ದರಾಮಯ್ಯನವರನ್ನು ಹಾಡಿ ಹೊಗಳಿದ್ರು ಅಕ್ಷರ ಸಹ. ಅದರಲ್ಲೂ ನೇರವಾಗಿ ಮೂಡ ಪ್ರಕರಣನ ಪ್ರಸ್ತಾಪ ಮಾಡಿ ಮಾಡಿ ಎಫ್ಐಆರ್ ಆದ್ರೆ ರಾಜೀನಾಮೆ ಕೊಡ್ಬೇಕಾ, ಹಂಗಂತ ಎಲ್ಲಾದ್ರೂ ಕಾನೂನಲ್ಲಿ ಇದೆಯಾ, ಕುಮಾರಸ್ವಾಮಿಯನ್ನು ರಾಜೀನಾಮೆ ಕೇಳಿದ್ರೆ ಕೊಡ್ತಾರಾ ಅಂತ ನೇರ ನೇರ ತಮ್ಮ ನಾಯಕನನ್ನೇ ಪ್ರಶ್ನೆ ಮಾಡಿದ್ರು ಜಿ.ಟಿ. ದೇವೇಗೌಡರು. ಕುಮಾರಸ್ವಾಮಿ ಅವರು ಸುಮಾರು 2 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಅವರು ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ ಎಫ್ಐಆರ್ ಆಯ್ತು ಅಂದ ಮಾತ್ರಕ್ಕೆ. ಹಾಗೇನೆ ಸಿದ್ದರಾಮಯ್ಯನವರು ಸಹ ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ. ಇದು ಜಿ.ಟಿ. ದೇವೇಗೌಡರ ಮಾಡಿರ್ತಕ್ಕಂಥ ಪ್ರತಿಪಾದನೆ. ಯಾವಾಗ ಸಿದ್ದರಾಮಯ್ಯನವರನ್ನು ಹೊಗಳ್ತಾ ಇದ್ರೋ ಜಿ.ಟಿ. ದೇವೇಗೌಡರು, ಈ ಕಡೆ ಕಾಂಗ್ರೆಸ್ ನಾಯಕರಿಂದ ಅವರಿಗೆ ಉಗೇ ಉಗೇ ಅಂತ ಹೇಳಲಾಗ್ತಾ ಇತ್ತು. ಎಲ್ಲರೂ ಸಹ ಕಾಂಗ್ರೆಸ್ನ ಎಲ್ಲ ನಾಯಕರು ಗೌರವ ಕೊಟ್ಟು ಬಹಳ ಚೆನ್ನಾಗಿ ಮಾತಾಡಿದ್ರಿ ಜಿ.ಟಿ. ದೇವೇಗೌಡ್ರೆ ಅಂತ ಬೆನ್ನು ತಟ್ಟಿದ್ರು. ಅಧ್ಯಕ್ಷರ ಭಾಷಣದ ನಂತರ ಮಾತಾಡಿದಂತಹ ಸಿದ್ದರಾಮಯ್ಯನವರು ಸಹ ಜಿ.ಟಿ. ದೇವೇಗೌಡರು ನನ್ನ ಪರ ಮಾತಾಡಿದ್ದಕ್ಕೆ ಧನ್ಯವಾದ ಅಂತ ಸಹ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅವ್ರ ಮಾತಿನಿಂದ ನನಗೆ ಮಾನಸಿಕವಾಗಿ ಬಲ ಬಂದಂತಾಗಿದೆ, ಸತ್ಯಕ್ಕೆ ಜಯ ಆಗತ್ತೆ, ಸತ್ಯಮೇವ ಜಯತೆ ಅಂತಾರೆ ಸಿದ್ದರಾಮಯ್ಯ. ನಾನು ಯಾವುದೇ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದಿದ್ರೆ ನಾನು ಇಷ್ಟು ವರ್ಷ ರಾಜಕಾರಣ ಮಾಡೋದಿಕ್ಕೆ ಆಗ್ತಾ ಇರ್ಲಿಲ್ಲ, ನನ್ನದೇನು ಮೂಡಾದಲ್ಲಿ ಪಾತ್ರ ಇಲ್ಲ ಅಂತಾನೆ ಸಿದ್ದರಾಮಯ್ಯನವರು ಈಗ್ಲೂ ಹೇಳಿದ್ರು. ಜಿ.ಟಿ. ದೇವೇಗೌಡರ ಈ ಹೇಳಿಕೆನೆ ಕಾಂಗ್ರೆಸ್ನವರು ಪ್ರತಿಪಕ್ಷಗಳ ವಿರುದ್ಧ ಅಸ್ತ್ರ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಜಮೀರ್ ಅಹಮದ್ ಅವರು ಜಿ.ಟಿ. ದೇವೇಗೌಡರ ಈ ಹೇಳಿಕೆಗೆ ನಮ್ಮ ಸ್ವಾಗತ ಇದೆ ಅಂತ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ಜಿ.ಟಿ. ದೇವೇಗೌಡರು ಈಗ ಕಾಂಗ್ರೆಸ್ ಕಡೆಗೆ ವಾಲ್ತಾ ಇದ್ದಾರಾ? ಈ ಕಡೆ ಬಿಜೆಪಿ ನಾಯಕರು ಸಹ ಗರಂ ಆಗಿದ್ದಾರೆ ಜಿ.ಟಿ. ದೇವೇಗೌಡರ ಈ ಹೇಳಿಕೆಯಿಂದ. ದಸರಾದ ಕಾರ್ಯಕ್ರಮನ ರಾಜಕೀಯಕ್ಕೆ ಬಳಸಿದ್ದು ತಪ್ಪು ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಸಹ ಕಿಡಿಕಾರಿದ್ದಾರೆ. ಜೆಡಿಎಸ್ ನ ಒಳವಲಯದಲ್ಲಿ ಜಿ.ಟಿ. ದೇವೇಗೌಡರ ಈ ಮಾತಿಂದ ಎಲ್ಲವೂ ಸರಿ ಇಲ್ಲ ಅನ್ನೋದಂತೂ ಸ್ಪಷ್ಟ. ನೀವೇ ನೋಡಿ, ಪ್ರತಿಪಕ್ಷಗಳು ಒಟ್ಟಾರೆಯಾಗಿ ಒಗ್ಗೂಡಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಕಾರ್ಯತಂತ್ರ ಎಣಿತಾ ಇದ್ರೆ, ಈ ಕಡೆ ಅವರದ್ದೇ ಪಕ್ಷದ ಪ್ರಭಾವಿ ನಾಯಕರು ಸಿದ್ದರಾಮಯ್ಯನವರನ್ನು ಬಚಾವ್ ಮಾಡೋದಕ್ಕೆ ನಿಂತಿದ್ದಾರೆ. ಬಹಿರಂಗವಾಗಿ ಅಖಾಡಕ್ಕಿಳಿದು ಬೆಂಬಲ ಸಹ ಘೋಷಣೆ ಮಾಡ್ತಾ ಇರೋದು ಪ್ರತಿಪಕ್ಷಗಳಿಗೆ ನಿದ್ದೆಗೆಡಿಸಿದೆ. ಅದರಲ್ಲೂ ಕುಮಾರಸ್ವಾಮಿ ಅವರಿಗಂತೂ ಜಿ.ಟಿ. ದೇವೇಗೌಡರ ಈ ನಡೆ ದೊಡ್ಡ ಟೆನ್ಷನ್ ತಂದೊಡ್ಡಿದೆ. ಸ್ನೇಹಿತರೆ, ಜಿ.ಟಿ. ದೇವೇಗೌಡರ ಬಗ್ಗೆ ಒಂದಂತೂ ಸ್ಪಷ್ಟ, ಅವರಿಗೆ ಮೈಸೂರು ಭಾಗದಲ್ಲಿ ತಮ್ಮದೇ ಆದ ವರ್ಚಸ್ಸಿದೆ. ಯಾವುದೇ ಪಕ್ಷ ಅಥವಾ ಚಿಹ್ನೆಯಡಿ ನಿಂತರೂ ಸಹ ವೈಯಕ್ತಿಕ ವರ್ಚಸ್ಸಿನಿಂದಲೇ ಅವರು ಈ ಹಿಂದಿನಿಂದಲೂ ಗೆಲ್ತಾ ಬಂದಿರೋದು. ಹಾಗಾಗಿ ಅವರು ಕುಮಾರಸ್ವಾಮಿ ಅವರಂತಹ ನಾಯಕರನ್ನೇ ಎದುರು ಹಾಕಿಕೊಳ್ತಕ್ಕಂತ ದುಸ್ಸಾಹಸಗಳನ್ನು ಮಾಡ್ತಾ ಇರೋದು. GT ದೇವೇಗೌಡರ ಈ ಮುನಿಸಿಗೂ ಸಹ ಕಾರಣ ಇದೆ. ಆ ಕಾರಣ ಏನಪ್ಪಾ ಅಂದ್ರೆ, ಮೊನ್ನೆ ನಡೀತಲ್ಲ ವಿಧಾನಸಭೆಯಲ್ಲಿ ಜನತಾದಳದ ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನದ ಆಯ್ಕೆ. ಇಷ್ಟು ದಿವಸ ಕುಮಾರಸ್ವಾಮಿ ಅವರಿದ್ರು ಚನ್ನಪಟ್ಟಣದ ಶಾಸಕರಾಗಿದ್ದಾಗ. ಯಾವಾಗ ಮಂಡ್ಯದಲ್ಲಿ ಎಲೆಕ್ಷನ್ಗೆ ನಿಂತು MP ಆಗಿ ಸೆಂಟ್ರಲ್ಗೆ ಹೋಗಿ ಮಿನಿಸ್ಟರ್ ಆದ್ರು, ಆಗ ಸಹಜವಾಗಿ ಆ ಸ್ಥಾನ ಖಾಲಿಯಾಯ್ತು. ಜೆಡಿಎಸ್ ನ ಲೆಜಿಸ್ಲೇಟಿವ್ ಪಾರ್ಟಿ ಲೀಡರ್ ಆಗಬೇಕು ಅನ್ನುವ ಮಹತ್ವಾಕಾಂಕ್ಷೆಯಲ್ಲಿದ್ರು GT ದೇವೇಗೌಡರು. ಆದ್ರೆ ಕುಮಾರಸ್ವಾಮಿ ಅವರು ಚೆಕ್ಮೇಟ್ ಕೊಟ್ರು. ಆ ಸ್ಥಾನಕ್ಕೆ ಅವರು ತಂದಿದ್ದು ಸುರೇಶ್ ಬಾಬುರನ್ನ. ಇದು ಸ್ಥಾನದ ಹುದ್ದೆಯ ಆಕಾಂಕ್ಷೆಯಲ್ಲಿದ್ದಂತ GT ದೇವೇಗೌಡರಿಗೆ ಭ್ರಮ ನಿರಸನ ಉಂಟು ಮಾಡಿತ್ತು. ಅಲ್ಲಿಂದ ಕಾದು ಕುಳಿತಿದ್ರು GT ದೇವೇಗೌಡರು HD Kumaraswamy ಅವರ ವಿರುದ್ಧ ದಾಳಿ ಮಾಡೋದಕ್ಕೆ. ದಸರಾ ಉದ್ಘಾಟನಾ ಸಮಾರಂಭ ಬಯಸದೇ ಬಂದ ಭಾಗ್ಯ ಆಗಿತ್ತು. ಇದೇ ಸುಸಂದರ್ಭ ಅಂತ ಹೇಳಿ ಸಿದ್ದು ಪರ ಬ್ಯಾಟ್ ಬೀಸಿ ದೋಸ್ತಿಗಳಿಗೆ ಶಾಕ್ ಕೊಟ್ಟಿದ್ದಾರೆ ಈಗ ಸದ್ಯದ ಮಟ್ಟಿಗೆ GT ದೇವೇಗೌಡರು. HD Kumaraswamy ಅವರು ಸಹ ಇದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ. GT ದೇವೇಗೌಡರು ಹೇಳಿ ಬಿಡಿ, ನಾನೇನು ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಿಲ್ವಲ್ಲ, ನನ್ನ ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬಂದಾಗ ನೋಡೋಣ, ನನ್ನ ವಿರುದ್ಧ FIR ಮಾಡಿದರೆ ಮಾಡ್ಲಿ ಬಿಡಿ, ಮಾವಿನಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ GT ದೇವೇಗೌಡರ ವಿರುದ್ಧ ವ್ಯಂಗ್ಯ ಮಾಡಿದ್ರು HD Kumaraswamy. ತಮ್ಮದೇ ಪಕ್ಷದ ನಾಯಕ ಈ ರೀತಿ ಮಾತನಾಡಿರೋದು ಸಹಜವಾಗಿ ಕುಮಾರಸ್ವಾಮಿ ಅವರಿಗೆ ಮುಜುಗರ ತಂದೊಡ್ಡಿದೆ. ಅದರಲ್ಲೂ ಜೆಡಿಎಸ್ ನ ಭದ್ರ ಬುನಾದಿ ಇರೋದೇ ಹಳೆ ಮೈಸೂರು ಭಾಗದಲ್ಲಿ. ಅಂತಹ ಭಾಗದ ನಾಯಕ ಏನಾದ್ರೂ ಕೈ ಕೊಟ್ರೆ ಅದು ಜೆಡಿಎಸ್ಗೆ ನುಂಗಲಾರದ ತುತ್ತಾಗೋದಂತೂ ಗ್ಯಾರಂಟಿ. ಇದನ್ನ ಕುಮಾರಸ್ವಾಮಿಯವರು ಹೇಗೆ ಬಗೆಹರಿಸ್ತಾರೋ ಕಾದು ನೋಡ್ಬೇಕು. ನಿಮಗೇನನ್ಸುತ್ತೆ? FIR ಆದ ತಕ್ಷಣ ರಾಜೀನಾಮೆ ಕೇಳೋದು ಸರಿನಾ GT ದೇವೇಗೌಡರ ಹೇಳುವಂತೆ, ಅಥವಾ ಈ GT ದೇವೇಗೌಡರ ಹೇಳಿಕೆ ಹಿನ್ನೆಲೆ ಬೇರೆಯದ್ದೇ ಇದೆಯಾ? ಆ ಸಂದೇಶನ ಕುಮಾರಸ್ವಾಮಿ ಅವರಿಗೆ ತಲುಪಿಸ್ತಾ ಇದ್ದಾರಾ? ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.